ಬೇಗ ಬೇಗ ಬಾರೇ ಶಾರದಾ, ಅದು ಎಷ್ಟೊತ್ತು ಮಾಡ್ತೀಯಾ ರೆಡಿ ಆಗೋದಕ್ಕೆ? ಈ ಹೆಂಗಸರ ಬುದ್ಧಿನೇ ಇಷ್ಟು. ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡ್ಬಿಟ್ರೆ ಮುಗಿದೇ ಹೋಯ್ತು.
ಬಂದಿರಿ, ಅದೇನ್ರಿ ಒಟ ಒಟ ಅಂತ ಮಾತನಾಡ್ತೀರಾ? ಹೆಣ್ಮಕ್ಳು ರೆಡಿ ಆಗೋದು ಅಂದ್ರೆ ಹಾಗೇನೆ.
ಅಯ್ಯೋ, ನೀನು ರೆಡಿಯಾಗಿ ಬರುವಷ್ಟರಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಗುತ್ತದೆ. ಇವತ್ತು ಬೇರೆ ಚುನಾವಣೆ ಫಲಿತಾಂಶ ಬೇರೆ ಇದೆ, ಅದಕ್ಕೆ ಲೇಟ್ ಆಗುತ್ತದೆ. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ನಡೆ.
ಹೌದ್ರಿ, ನಾವು ಅಂದ್ಕೊಂಡಂತೆ ನಡೆದು ಎಲೆಕ್ಷನ್ನಲ್ಲಿ ಗೆಲುವೊಂದು ಸಾಧಿಸ್ಬಿಟ್ರೆ ನಾವು ಅಂದ್ಕೊಂಡಂತೆ ಆಗ್ಬಿಡತ್ತೆ.
ಹೌದು ಶಾರದಾ, ಈ ನಮ್ಮೂರಿನ ಗ್ರಾಮ ದೇವತೆಯ ಆಶೀರ್ವಾದದಿಂದ ಖಂಡಿತವಾಗಲೂ ನಾನು ಗೆದ್ದೇ ಗೆಲ್ಲುತ್ತೇನೆಂಬ ನಂಬಿಕೆ ನನಗಿದೆ. ಹಾ ಶಾರದಾ, ನಾನು ಒಂದು ವೇಳೆ ಗೆದ್ದು ಎಂ ಎಲ್ ಎ ಆಗಿಬಿಟ್ರೆ ನೀನು ಕೂಡ ಈ ಎಂ ಎಲ್ ಎನ ಹೆಂಡತಿ ಆಗುತ್ತಿ ಅನ್ನುವುದನ್ನು ಮಾತ್ರ ಮರೆಯಬೇಡ.
ನೋಡ್ರಿ, ನೀವು ಎಮ್ ಎಲ್ ಎನಾರು ಆಗಿ ಎಂ ಪಿನಾರು ಆಗ್ರಿ, ಆದ್ರೆ ನೀವು ಶಾರದನ ಗಂಡ ಅನ್ನೋದನ್ನ ಮಾತ್ರ ಮರಿಬೇಡಿ, ನೆನ್ಪಿಟ್ಕೊಳ್ಳಿ.
ಹಾಗಾದರೆ ಈ ನಿನ್ನ ಹೊಟ್ಟೆಯಲ್ಲಿರುವ ಮರಿ ಎಂ ಎಲ್ ಎ ಏನು ಹೇಳುತ್ತಾನೆ ಶಾರದಾ?
ಆ ನಿಮ್ಮಗ ಏನಂತಾನಂತ ನೀವೇ ಕೇಳಿ ನೋಡಿ.
ಹೌದಾ? ಹಾಗಾದರೆ ಇರು. ಹಾಗಾದರೆ ಅಮ್ಮ, ಇವನೇನೆ ನನ್ನನ್ನೇ ಒದೆಯುತ್ತಿದ್ದಾನೆ.
ಹೌದಾ? ಹಾಗಾದ್ರೆ ನೀವು ಗೆದ್ದೇ ಗೆಲ್ತೀರಾ ಬಿಡ್ರಿ.
ಹಾ ಶಾರದಾ, ಶಾರದಾ ಬಾರೇ ನನ್ನ ಚೆಲುವಿನ ಊರ್ವಶಿಯೇ, ಕೊಡುವೆಯಾ ನನಗೆ ಒಲವಿನ ಕಾಣಿಕೆಯನ್ನು?
ಹೋಗ್ರಿ, ಬಂದಾಗೆಲ್ಲ ನೀವು ಹೀಗೆ ಮಾಡ್ತೀರಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಈ ಹೃದಯ ನಿನಗಾಗಿ ನಾ ಪಡೆದ ನನ್ನಲ್ಲೇ, ಈ ಹೃದಯ ನಿನಗಾಗಿ ನಾ ಪಡೆದ ನನ್ನಲ್ಲೇ, ಈ ಹೃದಯ ನಿನಗಾಗಿ, ಈ ಪ್ರಾಣ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಪ್ರಾಣ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಈ ಹೃದಯ ನಿಮಗಾಗಿ ನಾ ಹಾಡಲೇನು ಗೆಳೆಯ, ಈ ಹೃದಯ ನಿಮಗಾಗಿ ನಾ ಹಾಡಲೇನು ಗೆಳೆಯ. ನೀ ನಡೆದು ಬರುವಾಗ ನಾ ಹಾಡಿದ ಕೀರ್ತಿ, ನೀ ನಡೆದು ಬರುವಾಗ ನಾ ಹಾಡಿದ ಕೀರ್ತಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಪ್ರಾಣ ನಿನಗಾಗಿ, ಈ ಜೀವ ನಿನಗಾಗಿ, ಈ ಪ್ರಾಣ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಹೇ ಲಾ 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 ಲಾ, ಆ, ಲಾ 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 ಲಾ, ಹೇ ಲಾ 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 ಲಾ, ಆ, ಲಾ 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 ಲಾ, ಲಾ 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 ಲಾ, ಲಾ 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 ಲಾ.
ನಡೀರಿ, ಈಗಲಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಅಣ್ಣ.
ಅತ್ತಿಗೆ.
ಓಹೋ, ಈಗ ಬಂದ್ರ? ಬರ್ರಪ್ಪ. ಬೆಳಿಗ್ಗೆ ಒಂದು ಕಪ್ ಟೀ ಕುಡ್ದು ಹೋದವರು ಇನ್ನ ಊಟದ ಹಸಿವೆ ಇಲ್ವೇನೋ ನಿಮಗೆ?
ಅಲ್ರು, ಇವತ್ತು ಚುನಾವಣೆ ಫಲಿತಾಂಶವಿದೆ ಅಂತ ಗೊತ್ತಿದ್ರೂ ಕೂಡ ಬರೀ ಊರು ಸುತ್ತ ಐತಲ್ಲ ನಿಮ್ಮ ಕೆಲಸ.
ಅಯ್ಯೋ, ಅದು ಹಾಗಲ್ಲಣ್ಣ, ಬೇರೆ ಏನೋ ಕೆಲಸ ಇತ್ತು ಅದಕ್ಕೆ.
ಅಲ್ಲ, ಏನ್ರು ಅದು ನಿಮ್ಗಳು ಅದು ಇದು ಅನ್ಕೊಂಡು?
ಅದೇ ಅತ್ತಿಗೆಮ್ಮ, ಅದೇನೋ ಗ್ರಾಮ ಪಂಚಾಯತಿನಲ್ಲಿ ಕೆಲಸ ಇತ್ತು ಅಂತ ಹೋಗ್ತಾ ಇದ್ದ, ಜೊತೆಯಲ್ಲಿ ನನ್ನನ್ನು ಕರ್ಕೊಂಡು ಹೋಗಿದ್ದ.
ಲೇ ವಿಜಯ್, ಸ್ವಲ್ಪ ನಿನ್ ಕೈ ಮುಗಿತೀನಿ, ಸುಮ್ಮನೆ ಇರ್ತೀಯನೋ ನೀನು?
ಓಹೋ, ಹೀಗೋ ಸಮಾಚಾರ. ವಿಷ್ಣುವರ್ಧನ, ಆ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಚೆನ್ನಾಗಿದ್ದಾರೆ ತಾನೆ? ಚೆನ್ನಾಗಿ ವಿಚಾರಿಸ್ಕೊಂಡ್ ಬಂದಿದೀಯಾ ತಾನೆ?
ಇದೇನ ಅತ್ಗೆ, ನೀವು ಕೂಡ ಈ ವಿಜಯ್ ಮಾತು ಕಟ್ಕೊಂಡು ಹಾಗೆ ಮಾತಾಡ್ತಿದ್ದೀರಲ್ಲ? ಹಾಗೇನಿಲ್ಲ ಅತ್ಗೆ.
ಹಾ ಹಾ ಅದೆಲ್ಲ ಇರ್ಲಿ, ಮೊದಲು ದೇವಸ್ಥಾನಕ್ಕೆ ಹೋಗಿ ಬರೋಣ ನಡೆಯಿರಿ.
ಅಣ್ಣ, ಇವತ್ತು ಸೋಮವಾರ ಅಲ್ವಾ? ನೀವು ಆ ವಿಜಯನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾನು ಎತ್ಮೈ ತೊಳೆದು ಪೂಜೆ ಮಾಡ್ತೀನಿ ನೀವು ಬರೋಷ್ಟರಲ್ಲಿ, ಸರಿನಾ?
ಆಯ್ತಪ್ಪ, ಹಾಗೆ ಮಾಡು, ನಾವು ದೇವಸ್ಥಾನಕ್ಕೆ ಹೋಗ್ಬರ್ತೀವಿ. ವಿಜಯ, ನಡಿ ಹೋಗೋಣ.
ಹಾ ಹಾ ಬಾ ಹೋಗೋಣ.
ವಿಷ್ಣು, ವಿಷ್ಣು, ಛೇ, ಈ ಮನೇಲಿ ಯಾರೂ ಇಲ್ವಾ?
ವಿಷ್ಣು, ಅಕ್ಕ, ಈ ಮನೇಲಿ ಯಾರೂ ಇಲ್ವೇ?
ಯಾರವರು? ನನ್ನ ಕೈ ಖಾಲಿ ಇಲ್ಲ, ಮುಂದಿನ ಮನೆಗೆ ಹೋಗ್ರಿ.
ನಾನ್ ಕಣೋ ನಿಮ್ಮ ಅಜ್ಜಿ, ಬಾರೋ ಹೊರಗೆ. ಲೇ ಬಾರೋ ಇಲ್ಲಿ, ನಾನು ಪ್ರಿಯ ಬಂದಿದ್ದೀನಿ.
ಓಹೋ ಪ್ರಿಯಾ ಮೇಡಮ್, ನಾನೆಲ್ಲೋ ಯಾರು ಭಿಕ್ಷುಕದವರು ಅನ್ಕೊಂಡಿದ್ದೆ.
ಲೇ ಲೇ ಲೇ, ನಿನ್ ಕಣ್ಣಿಗೆ ಏನಾದರೂ ಭಿಕ್ಷ ಭಿಕ್ಷುಕದರ ಹಾಗೆ ಕಾಣ್ತಿದ್ದೀನಿ?
ಹಾಗೇನಿಲ್ಲ ಪ್ರಿಯಾ, ನಾನು ಹಾಗ ಅನ್ಕೊಂಡೆ. ಏನ್ ಸಡನ್ ಆಗಿ ನಮ್ಮನೆವರೆಗೂ ಬಂದಿದೀಯಾ? ಏನ್ ಸಮಾಚಾರ?
ನೋಡು, ಏನಿಲ್ಲ, ಇವತ್ತು ನಿಮ್ಮ ಅಣ್ಣನವರ ಫಲಿತಾಂಶ ಇದೆಯಲ್ಲ, ಅದಕ್ಕೋಸ್ಕರ ಆ ಫಲಿತಾಂಶ ಜೊತೆಗೆ ನಿಂಗೊಂದು ಸಿಹಿ ಸುದ್ದಿ ಹೇಳೋಣ ಅಂತ ನಾನಿಲ್ಲಿಗೆ ಬಂದೆ.
ಏನು ಸಿಹಿ ಸುದ್ದಿನ? ಅದೇನಮ್ಮ ಅಂತ ಸಿಹಿ ಸುದ್ದಿ?
ನೋಡಿ, ಹಾಗೇನಿಲ್ಲ, ನಮ್ಮಿಬ್ಬರ ಮದುವೆಗೆ ನನ್ನ ತಂದೆ ತಾಯಿಯವರು ಒಪ್ಪಿಗೆಯನ್ನು ನೀಡಿದ್ದಾರೆ.
ಹೌದಾ?
ನಿಮ್ಮ ಮನೆಯಲ್ಲಿ ನಮ್ಮಿಬ್ಬರ ಮದುವೆಗೆ ಒಪ್ಕೊಂಡ್ರ ಪ್ರಿಯಾ? ನಾವ್ ಅಂದ್ಕೊಂಡಂತೆ ಹಿರಿಯರ ಸಮ್ಮುಖದಲ್ಲಿ ನಮ್ಮ ಮದುವೆ ಆಗುತ್ತಂದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಪ್ರಿಯಾ, ನನಗೆ ತುಂಬಾ ಸಂತೋಷ ಆಗ್ತಾ ಇದೆ.
ಅಂದಹಾಗೆ ವಿಷ್ಣು, ಮನೇಲಿ ಅಕ್ಕ ಭಾವ ಯಾರು ಕಾಣ್ತಿಲ್ವಲ್ಲ, ಎಲ್ಲಿಗೆ ಹೋಗಿದ್ದಾರೆ ಎಲ್ಲ?
ಓ ಅದಾ, ಇವತ್ತು ಚುನಾವಣೆ ಫಲಿತಾಂಶ ಇದೆ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಹಣಕಾಯಿ ಮಾಡಿಸ್ಕೊಂಡ್ ಬರ್ತೀವಿ ಅಂತ ಹೋಗಿದ್ದಾರೆ.
ಏನು ಏನು ಹೇಳ್ತಾ ಇದೆಯಾ? ಇಂಥ ಸಮಯದಲ್ಲಿ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವರ ಅವರೊಬ್ಬರನ್ನೇ ನೀನು ಹೋಗ್ಲಿಕ್ಕೆ ಕಳ್ಸಿದ್ಯಾ?
ಏಯ್,
ನಿನಗಷ್ಟು ಬುದ್ಧಿ ಬೇಡವಾ? ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ.
ಯಾಕೆ ಪ್ರಿಯಾ ಅಷ್ಟೊಂದು ಯಾಕೆ ಹೆದರ್ತಿದೀಯಾ? ಇದು ನಮ್ಮೂರ್ ಕಣೆ, ನೀನ್ ಅನ್ಕೊಂಡಿರೋ ಹಾಗೆ ನಮ್ಮೂರಲ್ಲಿ ಆ ಥರ ಏನು ನಡೆಯೋದಿಲ್ಲ, ಸರಿನಾ?
ಹಾಗಲ್ಲ, ಇಂಥ ಸಮಯದಲ್ಲಿ ಅವರೊಬ್ಬರೇ ಹೋಗಿದಾರಲ್ಲ, ಅದಕ್ಕೆ ನನಗೆ ಯಾಕೋ ತುಂಬ ಭಯ ಅಂತ ಹೇಳಿದೆ ಅಷ್ಟೇ.
ನಿಜವಾಗ್ಲೂ?
ನಿಜ.
ಹೌದಾ?
ಹ್ಞೂ,
ಸರಿ, ಹಾಗಾದ್ರೆ ಇರು, ಅದು ಹೇಗೆ ಹೊಡ್ಕೋತಾ ಇದೆ ಅಂತ ನಾನೇ ನೋಡ್ತೀನಿ.
ಬೇಡ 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 ಬೇಡ. ನೋಡಿ, ನನಗೆ ಎದೆ ಹೊಡ್ಕೊಳ್ಳೋದು ನೀನೇನು ನೋಡೋದು ಬೇಡ. ಆಯಿತು, ಈಗ ನಾನು ಹೊರಟೋಗ್ತೀನಿ.
ಆಯ್ತು, ಬನ್ನಿ ಹೋಗೋಣ.